ಮಾಲೂರು ತಾಲ್ಲೂಕಿನ ಚೌಡದೇನಹಳ್ಳಿ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಜಿಗಣಿ ವಿನೋದ್ ಅವರು, ಮೊದಲು ಎಲ್ಲರೂ ಶಿಕ್ಷಿತರಾಗಬೇಕು. ಅದರಲ್ಲೂ ಯುವಕರು ಮೊಬೈಲ್ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚು ತೊಡಗಿಸಿಕೊಳ್ಳುವುದನ್ನು ಬಿಟ್ಟು ಹೆಚ್ಚು ಪುಸ್ತಕಗಳನ್ನು ಓದಬೇಕು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನು ಪುಸ್ತಕಗಳಲ್ಲಿ ಕಾಣಬೇಕು. ಹಾಗೆ ಪ್ರತಿಯೊಬ್ಬರೂ ಸಂಘಟಿತರಾಗಬೇಕು. ಇನ್ನು ಕಾಂತರಾಜ್ ಅವರ ಈ ಕಾರ್ಯ ಉತ್ತಮವಾದದ್ದು ಎಂದು ಹಾರೈಸಿದರು.
ಲಕ್ಕೂರು ಹೋಬಳಿ ಚೌಡದೇನಹಳ್ಳಿ ಗ್ರಾಮದಲ್ಲಿ ಏನು ನಮ್ಮ ಕಾಂತರಾಜ್ ಮತ್ತೆ ಅವರ ತಂಡ ಏನು ಬಾಬಾ ಸಾಹೇಬ್ ಬೋಧಿಸತ್ವ ಡಾಕ್ಟರ್ BR Ambedkar ಅವರ ಅನಾವರಣಕ್ಕೆ ಬಂದಿದ್ವಿ.
ನನ್ನ ಎಲ್ಲ ಬೆಳವಣಿಗೆಗೆ ಆ ತಂದೆಯವರ ಆಶೀರ್ವಾದ ನನ್ನ ಮೇಲಿದೆ.
ಅನಾವರಣ ಕಾಂತರಾಜ್ ನಡೀತಿದೆ.
ಹಾಗೆ ಎಲ್ರಿಗೂ ಒಳ್ಳೇದಾಗ್ಲಿ. ಇಷ್ಟೊತ್ತು ಮಾತಾಡೋದ್ರಿಂದ
ಬಾಬಾ ಸಾಹೇಬ್ರನ್ನ ಹೋಗ್ಬೇಕು ಅಂತ ಬಾಬಾ ಸಾಹೇಬ್ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಯುವಕರು ದಯವಿಟ್ಟು ಪುಸ್ತಕದ ಒಂದು ಹಾದಿಗೆ ಹೋಗ್ಬೇಕು, ಪುಸ್ತಕದಲ್ಲಿ ಬಾಬಾ ಸಾಹೇಬ್ ನೋಡ್ಬೇಕು.
ಧನ್ಯವಾದಗಳು. ನಮ್ಮ ಹೇಮಂತ್ ಕೆಲವೊಂದು ವಿಚಾರವನ್ನ ಮುಂದೆ ಹಂಚ್ಕೊಂಡಿದ್ದಾರೆ.
ಮತ್ತೆ ಈ ಯುವಕರು ಸಂಘಟಿತರಾಗಬೇಕು ಮೊದಲಿಗೆ.
ಅದು ನಿಮ್ಗೆಲ್ಲ ಉಪಯೋಗ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಪ್ರಗತಿಪರ ಚಿಂತಕಿ ಕೃಪಾ.
ಯಾಕಂದ್ರೆ ಈ ಹಳ್ಳಿ ಹಳ್ಳಿಗೂ ಯುವಕರು ಸಂಘಟನೆ ಮಾಡ್ಕೊಂಡು ಬಾಬಾ ಸಾಹೇಬರ ಹಾದಿಯಲ್ಲಿ ಹೋಗ್ಬೇಕಂತ ನಾನು ಕೇಳ್ತೇನೆ. ವಿಚಾರ ಏನಂದ್ರೆ, ಯುವಕರು ಇವತ್ತು ಸೋಷಿಯಲ್ ಮೀಡಿಯಾ ಮತ್ತೆ ಮೊಬೈಲ್ ಹಿಂದೆ ತುಂಬಾ ಹೋಗಿದ್ದಾರೆ.
ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಕುರಿತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕೃಷ್ಣಪ್ಪ ಸ್ಥಾಪಕ ಸಂಘಟನೆಯ ಜಿಲ್ಲಾ ತಾಲೂಕು ಸಂಚಾಲಕರಂತ ಎಸ್.ಎಂ.
ಆ ಮೊಬೈಲ್ ತೆಗೆದ್ಬಿಟ್ಟು ಅದೇನೋ ಅಂತಾರಲ್ಲ, ಮೊಬೈಲ್ ಹತ್ರ ನಾವು ತಲೆ ಬಗ್ಸಿದ್ರೆ ದೇಶದಲ್ಲಿ ತಲೆ ಬಗ್ಸಂತ ಕೆಲಸ ಬರುತ್ತೆ.
ವೆಂಕಟೇಶ್ ಅವರು ಕೆಲವೊಂದು ಮಾತುಗಳನ್ನು ಹಂಚ್ಕೊಳ್ಬೇಕು.
ಅದೇ ಪುಸ್ತಕದ ಮುಂದೆ ತಲೆ ಬಗ್ಸಿದ್ರೆ ದೇಶದಲ್ಲಿ ತಲೆ ಎತ್ತುವಂತ ಕೆಲಸ ಆಗುತ್ತೆ. ಹಾಗಾಗಿ ಪುಸ್ತಕದ ಮುಂದೆ ತಲೆ ಬಗ್ಸ್ಬೇಕು ಅಂತ ನಾನು ಯುವಕರಲ್ಲಿ ಕೇಳ್ಕೊಂತೇನೆ.
ಎಲ್ರಿಗೂ ಜೈ ಭೀಮ್.
ಫಸ್ಟ್ ಟೈಮ್ ಈ ಗ್ರಾಮಕ್ಕೆ ಬಂದಿದ್ದಾನೆ. ಗ್ರಾಮದ ಯುವಕರ ಮೇಲೆ ನನ್ಗೆ ತುಂಬಾ ನೋಡಿ ಖುಷಿ ಆಗ್ತಾ ಇದೆ.
ಚಲನಚಿತ್ರ ನಟರು, ಪ್ರತಿಭಾ ಚಿಂತಕರು, ಹೋರಾಟಗಾರರಾಗಿರ್ತಕ್ಕಂಥ ಚೇತನ ಹೆಂಗಸರ್ ಅವರೇ, ವೇದಿಕೆ ಮೇಲೆ ಮತ್ತೊಬ್ಬ ಆಸೀನರಾಗಿರ್ತಕ್ಕಂಥ ಅಂಬೇಡ್ಕರ್ ವಿಚಾರವಾದಿಗಳು, ಹಿರಿಯವಾಗಿರ್ತಕ್ಕಂಥ ಮೋಹನ್ ಸರ್ ಅವರೇ, ಸಂವಿಧಾನ ಆತ್ಮೀಯ ಸಹೋದರಿಯಾಗಿರ್ತಕ್ಕಂಥ ಅವರೇ, ಮತ್ತೆ ಈ ಕಾರ್ಯಕ್ರಮದ ನಿರೂಪಣೆ, ವೇದಿಕೆಯ ಶಾಂತಿ ಹಾಗೂ ಮೀಮಾಂಸಾ ನಡೆಸ್ಕೊಡ್ತಾ ಇರ್ತಕ್ಕಂಥ ಕರ್ನಾಟಕ ದಲಿತ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕರು ಆಗಿರ್ತಕ್ಕಂಥ ಲಕ್ಕೂರು ವೆಂಕಟೇಶ್ ಅವರೇ, ಮತ್ತೆ
ಯುವಕರು ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಂಘಟನೆ ಕಟ್ಟಬೇಕು, ಹೋರಾಟದಲ್ಲಿ ತೊಡಕೋಬೇಕು. ಮತ್ತೆ ಈ ಏನು ಗ್ರಾಮಕ್ಕೆ ಒಳ್ಳೊಳ್ಳೆ ಏನು ಈ ಅವಶ್ಯಕತೆ ಇರುವಂತ ವಿಚಾರಗಳನ್ನ ತಂದ್ಕೊಡ್ಬೇಕು ಅಂತ ನಾನು ಕೇಳ್ತೀನಿ. ಏನು ಈ ಸಂವಿಧಾನ ಬಾಬಾ ಸಾಹೇಬ್ ಕೊಟ್ಟಂತ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಭಿಕ್ಷೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಖಂಡಿತವಾಗ್ಲೂ ಯುವಕರಿಂದ ಹಿಡಿದು ಎಲ್ಲರೂ ಬಾಬಾ ಸಾಹೇಬರ ಸಂವಿಧಾನದತ್ತ ನೋಡ್ಬೇಕು, ಸಂವಿಧಾನ ಪೂರ್ತಿ ತಿಳ್ಕೊಬೇಕು. ತಿಳ್ಕೊಂಡ್ರೆ ನಮ್ಗೆ ಆಕ್ಚುಲಿ ನೋಡಿ ಇವಾಗ ಹೆಚ್ಚಾಗಿ ಬಾಬಾ ಸಾಹೇಬರ ತತ್ವ ಸಿದ್ಧಾಂತಗಳು ತಿಳ್ಕೊಂಡು ಮತ್ತೆ ಸಂವಿಧಾನ ತಿಳ್ಕೊಂಡ್ರೆ ನಮಗೂ ಒಂದು ಸ್ಥಾನಮಾನಗಳು ಸಿಗ್ತವೆ. ಹಾಗಾಗಿ ಸಂವಿಧಾನನ ಹೆಚ್ಚು ತಿಳ್ಕೊಳ್ಳೋಂತ ಒಂದು ಏನು ಪ್ರಯತ್ನ ನಮ್ಮ ಯುವಕರು ಮಾಡ್ಬೇಕಂತ ಹೇಳಿ.
ಹಿಂದೆ ಒಂದು ವಾರದ ಹಿಂದೆ ಲಕ್ಕೂರು ವೆಂಕಟೇಶ್ ಅವರೇ,
ಬಾಬಾ ಸಾಹೇಬರಿಗೆ ಆ ಪುತ್ಥಳಿನ ನಾನು ಇಡೀ ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ
ವೇದಿಕೆ ಮೇಲಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನನ್ನ ಹೆಚ್ಚಿನ ಸಹೋದರ ಸಹೋದರಿಯರೇ, ಬಂಧುಗಳೇ, ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು
ಬಾಬಾ ಸಾಹೇಬರ ಪುತ್ಥಳಿನ ಇಡ್ಲಿ, ಅದು ಡೆಡಿಕೇಶನ್ ಜಾಗದಲ್ಲಿ ಬಾಬಾ ಸಾಹೇಬರ ಅಲ್ಲಿ ಏನು ಪಂಚಾಯತ್ ಇರ್ಬೋದು, ಪುರಸಭೆ ಇರ್ಬೋದು, ಅಲ್ಲಿನ ಒಂದು ಗ್ರಾಮದಲ್ಲಿ ಆಕ್ಚುಲಿ ಅದು ಪರ್ಮಿಷನ್ಸ್ ತಗೊಂಡು ಅಲ್ಲಿ ಇಡುವಂತದ್ದಾದ್ರೆ ಖಂಡಿತವಾಗ್ಲೂ ಕರ್ನಾಟಕದ ಮೂಲೆ ಮೂಲೆಗೂ ಎಲ್ಲರೂ ಬಾಬಾ ಸಾಹೇಬರ ಪುತ್ಥಳಿಯನ್ನು ಕೊಡ್ತೇನೆ.
ಮಾಲೂರು ತಾಲೂಕಿನ ಲಕ್ಕೂರು ಹೋಬಳಿ ಒಂದು ಚೌಡದೇನಹಳ್ಳಿ ಗ್ರಾಮದಲ್ಲಿ
ಜೊತೆಯಲ್ಲಿ ಒಂದು ಬಾಬಾ ಸಾಹೇಬರ ಪರಗಳು ಭಾಷಣ ಕೊಡ್ತೇನೆ.
ಅನಾವರಣ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಸಂತಸದ ಸುದ್ದಿ.
ಕಾರಣ ಏನಂದ್ರೆ ಬಾಬಾ ಸಾಹೇಬ್ರ ಇಟ್ಟರೆ ಅಲ್ಲಿ ಶಾಂತಿ ಮತ್ತೆ ಸಂಘಟನೆ ಮತ್ತೆ ಸೌಹಾರ್ದತೆ ಉಟ್ಕೊಂತೈತೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕೇವಲ ಇವತ್ತು ಭಾರತದಲ್ಲಿ ಮಾತ್ರ ಅಲ್ಲ, ಇಡೀ ಪ್ರಪಂಚದಲ್ಲೂ ಪ್ರತಿಯೊಂದು ಕ್ಷಣದಲ್ಲೂ ಬಾಬಾ ಸಾಹೇಬ್ರನ್ನ ನಿನ್ನೆ
ಬಾಬಾ ಸಾಹೇಬ್ರ ಒಂದು ಪುಸ್ತಕಗಳು ಕೊಟ್ರೆ ಅದನ್ನು ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ದೇಶ ಆಳುವಂತ ಶಕ್ತಿ ಯುವಕರಲ್ಲಿ ಬರ್ಲಿ ಅಂತ ಒಂದು ಉದ್ದೇಶದಿಂದ ಕೊಡ್ತೇನೆ.
ಲೆಕ್ಕ ಇಟ್ಕೊಂಡಿಲ್ಲ, ತುಂಬಾ ಕೊಟ್ಟಿದ್ದೀವಿ. ಸಂಪುಟಗಳು ತುಂಬಾ ಕೊಟ್ಟಿದ್ದೀವಿ, ಬಾಬಾ ಸಾಹೇಬ್ ಸ್ಟ್ಯಾಚುಗಳು ಕೊಟ್ಟಿದ್ದೀವಿ. ಅದನ್ನ ಲೆಕ್ಕ ಹಿಡ್ಕೊಂಡು ಕೊಟ್ಟಿಲ್ಲ. ನನ್ನ ಒಂದು ಶಾಂತಿಗೆ ಮತ್ತೆ ನನ್ನ ಒಂದು ತೃಪ್ತಿ ಕೊಡ್ತಾರಂತ ವಿಚಾರ. ಹಾಗಾಗಿ ನಾನು ವಿಡಿಯೋದಲ್ಲಿ ಹೇಳ್ಬಾರ್ದು ಅನ್ಕೊಂಡೆ, ನೀವೇ ಹೇಳಿಸ್ಬಿಟ್ರಿ. ಇಲ್ಲಿ ತೊಂದ್ರೆ ಇಲ್ಲ, ಮೂಲೆ ಕರ್ನಾಟಕದ ಯಾವುದೇ ಮೂಲೆಯಲ್ಲಾಗ್ಲಿ ಬಾಬಾ ಸಾಹೇಬ್ ಸ್ಟ್ಯಾಚು ಕೊಡೋದಕ್ಕೆ ನಾನು ಸಿದ್ಧ ಇದ್ದೇನೆ. ಬಂದು ಯುವಕರು ಎಜುಕೇಶನ್ ಜಾಗ ಇಲ್ದಿರ ಇರ್ಬೋದು, ಆ ಜಾಗದಲ್ಲಿ ಇಟ್ರೆ ನನ್ನ
ಅವ್ರಿಗೆ ಯೋಚನೆ ಮಾಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್.
ಇನ್ನೂ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಮಾತನಾಡಿದ ಮಾಲೂರಿನ ಖ್ಯಾತ ಶಿಶು ತಜ್ಞರಾದ ಡಾಕ್ಟರ್ ಕಿರಣ್ ಸೋಮಣ್ಣ ಅವರು, ಮಾಲೂರು ತಾಲ್ಲೂಕಿನ ಚೌಡದೇನಹಳ್ಳಿ ಗ್ರಾಮದಲ್ಲಿ ನೂತನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ಉದ್ಘಾಟನೆಗೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಮಾಲೂರಿನ ಶಾಸಕರಾದ ಕೆವೈ ನಂಜೇಗೌಡ ಅವರು ಬರಬೇಕಿತ್ತು. ಅನೇಕ ಕೆಲಸಗಳಿಂದ ಸ್ವಲ್ಪ ತಡವಾಗಿ ಬರಬಹುದು. ಈ ಗ್ರಾಮದ ಯುವಕರು ಒಂದು ಉತ್ತಮ ಕಾರ್ಯ ಮಾಡಿದ್ದು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಜ್ಞಾನದ ಸಂಕೇತವಾಗಿದ್ದು, ಅವರ ಹಾದಿಯಲ್ಲಿ ಪ್ರತಿಯೊಬ್ಬರು ನಡೆದು ಶಿಕ್ಷಿತರಾಗಿ ಸಂಘಟಿತರಾಗಬೇಕು ಎಂದರು.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘ ಚೌಡದೇನಹಳ್ಳಿ ಗ್ರಾಮದಲ್ಲಿ ಏನಿವತ್ತು ನಮ್ಮ ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಅವರ ಒಂದು ಪುತ್ಥಳಿನ ಇಲ್ಲಿ ಸ್ಥಾಪಿಸಿ ಅದನ್ನ ಇವತ್ತು ಉದ್ಘಾಟನೆ ಮಾಡ್ಲಿಕ್ಕೆ ನಮ್ಮ ನಾಯಕರಾದಂತಹ, ಜನಪ್ರಿಯ ಶಾಸಕರಾದಂತಹ ಕೆ.ವೈ.
ತುಂಬಾ ಚೆನ್ನಾಗಿದೆ.
ನಂಜೇಗೌಡಣ್ಣನವ್ರನ್ನ ಆಹ್ವಾನ ಮಾಡಿದ್ರು, ನಮ್ಮನ್ನು ಆಹ್ವಾನ ಮಾಡಿದ್ರು. ಕಾರಣಾಂತರಗಳಿಂದ ಶಾಸಕರು ಬರೋದು ಡಿಲೇ ಆಗಿದೆ. ಶಾಸಕರು ಇನ್ನೇ ಸ್ವಲ್ಪ ಸಮಯದಲ್ಲಿ ಬರ್ತಾರೆ. ಕಾರ್ಯಕ್ರಮ ಉದ್ಘಾಟನೆ ಆಗಿದೆ, ಜೊತೆಗೆ ಪುತ್ಥಳಿ ಕೂಡ ಅನಾವರಣಗೊಂಡಿದೆ. ಈ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟು ಇಲ್ಲಿ ಸಾಕಷ್ಟು ಯುವಕರು ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನ ಅಳವಡಿಸಿಕೊಂಡು ಸಮಾನತೆಯಿಂದ ಬದುಕ್ತಾ ಇರ್ತಕ್ಕಂಥದ್ದನ್ನ ನೋಡಿ ಸಾಕಷ್ಟು ಖುಷಿ ಆಯ್ತು. ಕಾಂತರಾಜು ಹಾಗೂ ಅವರ ಸಂಗಡಿಗರು ತಂಡ ಇದೇ ರೀತಿ ಊರ್ನಲ್ಲಿ ಶಾಂತಿಯಿಂದ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಸಮಾನತೆಯಿಂದ ಬದುಕಲಿಕ್ಕೆ ಎಲ್ಲ ತರಹದಂತ ಅವಕಾಶಗಳು ಮುಂದಿನ ದಿನಗಳಲ್ಲಿ ಮಾಡ್ಕೋಬೇಕು. ಅದೇ ರೀತಿ ಎಲ್ರಿಗೂ ಆ ವಿಚಾರಗಳನ್ನ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ಲಿ ಅನ್ನೋದು ನನ್ನ ಅಭಿಲಾಷೆ.